ಎತ್ತು ಎತ್ತು. ಏಯ್ ಹಾಯ್ ಹಲೋ ನಮಸ್ಕಾರ ಕರುನಾಡಿಗೆ, ನಾನು ನಿಮ್ಮ ಮಿಲ್ಕಿ ಕನ್ನಡಿಗ.
ಆರು ಇದ್ದಿದ್ದು ಒಟ್ಟು.
ಎಲ್ಲ ಬೇ ಬ್ಯಾಗಲ್ಲಿ ಇರ್ಬೇಕು ಕಣ, ಮೋಸ್ಟ್ಲಿ
ಯಾವ ಬ್ಯಾಗಲ್ಲೂ ಕಾಣ್ತಿಲ್ವಲ್ಲ ಅದು.
ಬ್ಯಾಗಲ್ಲಿ ಇರ್ಬೇಕು, ನಮ್ಮ ಬ್ಯಾಗಲ್ಲಿ ಇರ್ಬೇಕಾಗಾದ್ರೆ.
ಸುರ್ಲಿದಾರ ನಿನ್ನ ಹತ್ರ ಐತೆ ಅಲ್ವಾ?
ನನ್ನ ಹತ್ರ ಐತೆ ಸುತ್ತಲಿದ್ದಾರ, ಈಗ ಬೇಗ ಸುತ್ತಲಿದ್ದಾರ.
ಇಲ್ಲ ಇರಲಿ, ಎಮರ್ಜೆನ್ಸಿ ರೆಡಿ ಆಗ ಯೂಸ್ ಆಗ್ತದೆ.
ಸೊ ಗೈಸ್, ನಿನ್ನೆ ನಾವು ಉಳ್ಕೊಂಡಿದ್ದು ರೂಮ್ ಇದೆ. ಈಗೆಲ್ಲ ಪ್ಯಾಕ್ ಮಾಡಿದ್ದೀವಿ. ಈಗೆಲ್ಲ ವಾಪಸ್ಸು ಬೈಕಿಗೆ ರೆಡಿ ಹಾಕಬೇಕು ಎಲ್ಲ. ಏನು ಮರ್ತಿಲ್ಲ ಅಲ್ವೇನಾ? ಎಲ್ಲ ಕೆಳಗಡೆ ಇಡ್ತೀನಿ.
ಹ್ಞೂ
ಏ ಹೆಂಗೋ
ಇಡು, ಚಿಕ್ಕ ಚಿಕ್ಕ ಎತ್ಕೋ ಲಾಸ್ಟ್.
ಗೈಸ್, ಬನ್ನಿ ಹೊರಡೋಣ. ಗೈಸ್ ನೋಡಿ ಹೊರಗಡೆ ವ್ಯೂ ಹೆಂಗಿದೆ. ನಮ್ಮ ಎರಡು ಬೈಕ್ಗಳು ಎಲ್ರಿ ನಿಂತಿದೆ. ಬೈಕ್ ಸೇಫ್ ಗುರು. ಇರೋ ಯಾವುದೇ ಬಿಡು, ಸಣ್ಣ ಮೇಲೆ ಎತ್ಕೊಬತ್ತೀನಿ ನಾನು. ಯಪ್ಪ ಗಾಡಿ ವಾಮಪ್ ಆಗಲಿ.
ಚೇತನ್ ಸ್ವಲ್ಪ ತಳ್ಳು, ತಳ್ಬರ. ಏನು ಗುರು, ಥೂ ಧೂಳಾಗೋಯ್ತಲ್ಲಪ್ಪ. ಐಸ್, ನಮಗೀಗ ಹೊರಡುವ ಸಮಯ, ಬನ್ನಿ ಹೊರಡೋಣ. ಥೂ ಇದೇನು ಗುರು ಧೂಳಾಗೋಯ್ತು. ಹುಡುಗರಂತೂ ಫುಲ್ ಹ್ಯಾಪಿ ಆಗ್ಬಿಟ್ರು ನೋಡ್ಬಿಟ್ಟು.
यार ऐसे डॉक्यूमेंट बच्चा का फोटो
ಚೇತನ್ ಮೇಲೆ ಲವ್ ಆಗ್ಬಿಟ್ಟೈತೆ ಹುಡುಗನಿಗೆ, ಬಿಡ್ತಾನೆ ಇಲ್ಲ ಅವನ್ನ. ವಯಸ್ಸ ಒಳ್ಳೇದು ಮಾಡಪ್ಪ, ಹೋಗೇ ಮಾದಪ್ಪ, ಹೋಗೇ ಮಾದಪ್ಪ. ಅಚ್ಚ ಏನ ಸೌಂಡು, ಅಚ್ಚ ಏನ ಸೌಂಡ್. ಅಯ್ಯಪ್ಪ, ಅಯ್ಯ ಅಯ್ಯ ಐಸಾ
बहुत भगाओ अभी। ऐसा जाओ, ऐसा उधर से ऐसा जाओ।
ಏಸ ಏತ್ಕೆ ಯೂ ಟರ್ನ್ ಕರ್ನೆ
हाँ, उधर से कॉर्नर से ऐसा जाओ, उधर से भगाओ जाने जाने।
ಬಾಯ್. ಓಕೆ ಮಾದಪ್ಪ, ಒಳ್ಳೇದು ಮಾಡಪ್ಪ.
धीरे से जाओ।
ಹಾಂ.
ಸೊ ಗೈಸ್, ನಮ್ಮ Mysore to Leh Ladakh day three ಇದು. ಸೊ ನಾವೀಗಿದ್ದೀವಿ ಮಹಾರಾಷ್ಟ್ರದಲ್ಲಿ, ಅದು ಸುಮ್ಮನ್ಕುಂಡಿ ಅಂತೆ ಗುರು, ಯಾವುದೋ ಊರು ನನಗೂ ಸರಿಯಾಗಿ ಗೊತ್ತಿಲ್ಲ. ಸುಮ್ಮನ್ಕುಂಡಿ ಎಲ್ಲ ರೂಮ್ ಇದೆ, ಚೆಕ್ಔಟ್ ಆಯ್ತು. ಈಗ ನಮ್ಮ ರೈಡ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇವತ್ತು ನಾವು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್ ಆದಷ್ಟು ಬೇಗ ಮಧ್ಯಪ್ರದೇಶ ಒಳಗಡೆ ಹೋಗಬೇಕು, ಆ ಪ್ಲ್ಯಾನಿಂಗಲ್ಲಿದ್ದೀವಿ. ಅದಕ್ಕೆ ಕಂಟಿನ್ಯೂಸ್ ಆಗಿ ಹೊಡಿಬೇಕೀಗ, ರೆಸ್ಟ್ ಇಲ್ಲದೆ ಹೊಡಿಬೇಕು. ಸುಮ್ಮನೆ ರೆಸ್ಟ್ ಕೊಟ್ಕೊಂಡು ರೆಸ್ಟ್ ಕೊಟ್ಕೊಂಡು ಹೊಡಿಯೋಕ್ಕಾಗ್ತಾ ಇಲ್ಲ, ಕಂಟಿನ್ಯೂಸ್ ಆಗಿ ಹೊಡಿಬೇಕು ಇವತ್ತು. ಎಂಟು ಗಂಟೆನೇ ಕರೆಕ್ಟಾಗಿ ಎಂಟು ಗಂಟೆ ಆಗಿದೆ ಟೈಮು. ಎಂಟು ಗಂಟೆಗೆ ಇನ್ನೂ ಐದು ನಿಮಿಷ ಇದೆ, ರೈಡ್ ಸ್ಟಾರ್ಟ್ ಆಗಿದೆ. ಆವ್ರೇಜಲ್ಲಿ ಹೊರ್ಟೋಗ್ಬೇಕು ಗುರು, ಬೇಗ ಬನ್ನಿ ಗಾಯ್ಸ್. ಮಹಾರಾಷ್ಟ್ರ ಬಾರ್ಡ್ರಲ್ಲಿ, ಮಹಾರಾಷ್ಟ್ರದಲ್ಲಿ ಘಾಟ್ ಹತ್ತುತ್ತಾ ಇದ್ದೀವಿ ಗೈಸ್. ಸೊ ಇದು ಆ ಕಡೆ ಮಧ್ಯಪ್ರದೇಶಕ್ಕೆ ಹೋಗ್ತಾ ಇರುವಂಥ ರೂಟ್ ಇದು. ಇದು ಮಹಾರಾಷ್ಟ್ರ ಬಾರ್ಡ್ರ್ ಇದು. ನೋಡಿ ಹೆಂಗೆ ಕಾಣ್ತಿದೆ, ಅದೇ ಮಧ್ಯಪ್ರದೇಶ ಆ ಕಡೆ ಕಾಣ್ತಾ ಇರೋದು. ಏನು ಡೀಪ್ ಇದೆ ಗುರು, ಉಬ್ಬೊಬ್ಬೊಬ್ಬ. ನಿಮಗೆ ಕ್ಯಾಮ್ರಾದಲ್ಲಿ ಕಾಣ್ತಿದೆಯಾ ಗೊತ್ತಿಲ್ಲ ಗೋಪುರಲ್ಲಿ, ಬಟ್ ರೈಟ್ ಸೈಡ್ ಅಂತೂ ಒಳ್ಳೆ ವ್ಯೂ ಇದೆ ಗೈಸ್. ಇಲ್ಲಿ ನಿಲ್ಸಂಗೂ ಇಲ್ಲ. ನೋಡಿ ಹೆಂಗೆ ಕಾಣ್ತಾ ಇದೆ ಬೆಟ್ಟ. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ವ್ಯೂ ಮಾತ್ರ ಅಲ್ಟಿ ಗುರು, ಅಲ್ಟಿ ಕಾಣ್ತಾ ಇದೆ ವ್ಯೂ ಮಾತ್ರ. ಇದು ಬಂದರೆ ನಮ್ಮ ಮಾಮೂಲಿ ಸತ್ತಿ ಘಾಟಿ ಬರುತ್ತಲ್ಲ, ಸತ್ಯ ಘಾಟು ಸೇಮ್ ಅದೇ ಫೀಲ್ ಕೊಡ್ತಾ ಇದೆ ಈ ಕಡೆ. ಓ ನೋಡಿ ಗೈಸ್, ಮಧ್ಯಪ್ರದೇಶ್ ಇದು. ಈ ಕಡೆ ರೈಟ್ ಸೈಡು ಹೆಂಗೆ ಕಾಣ್ತಿದೆ. ಇಲ್ಲಿ ನಿಲ್ಸೋಕ್ಕೂ ನಮ್ಗೆ ಟೈಮ್ ಇಲ್ಲ. ನೋಡಿ ಗೈಸ್ ಹೆಂಗೆ ಕಾಣ್ತಿದೀವಿ. ಅಲ್ಟಿ ಅನ್ಕೊಳ್ಳಿ. ನೋಡಿ ಇಲ್ಲಿ ಸೈಡಲ್ಲಿ ಹೆಂಗೆ ಬರ್ತಾ ಇದೆ ಎಲ್ಲ, ಅವಳೆ ಕಟ್ಟಾಗಿ ಕಟ್ಟಾಗಿ ಕಟ್ಟಾಗಿ. ಓ ಇಲ್ಲೊಂದು ಸ್ವಲ್ಪ ಹಿಂಸೆ ಇದೆ ಅಲ್ಲಪ್ಪ. ಓ ಅಲ್ಲ, ಇವರು ಈ ಮಹಾರಾಷ್ಟ್ರದವ್ರು ಬಸ್ಗೆ ಬಣ್ಣ ಹೊಡೆದೋದು ಎಷ್ಟು ದಿನ ಆಯಿತು ಅಲ್ಲ, ತೊಳೆಯೋದು ಇಲ್ವಾ, ಏನೂ ಇಲ್ವಾ, ಏನಿದು ಹಿಂಗೈತೆ ಬಸ್ಸು? ಥೋ ಯಪ್ಪ, ಅದು ಹೆಂಗಾರು ಪ್ರಯಾಣ ಮಾಡ್ತಾರೆ ಗುರು ಇದರಲ್ಲಿ ಬಸ್ಸಲ್ಲಿ. ಆ ಬಸ್ ಒಳಗಡೆ ಕೂತ್ಕೊಂಡ್ರೆ ಅದು ಎಷ್ಟು ಧೂಳಿದೆಯೋ, ಅಯ್ಯೋ ಥೋ ತೋ ತೋ ತೋ. ಇಲ್ಲಿ ಎಷ್ಟು ಗಲೀಜಾಗಿದೆ ಇದು, ಥೂ. ಇದು ಪೆಟ್ರೋಲ್ ಹಾಕಿಸ್ಕೊಬೇಕು, ಪೆಟ್ರೋಲ್ ಕಮ್ಮಿ ಇದೆ.
ಹಾಂ by, full tank. Take minute by. By hotel ಕಿಧರ್ है इधर?
हम्म होटल एक है,
ಹೋಟೆಲ್ ಹೋಟೆಲ್ ಕಿಧರ್ ಬೈ?
ठीक है, उधर तुम
हाँ
नाश्ता करने
हाँ भाई,
ये आप नवनाथ
हाँ नाइन हंड्रेड बस।
बस हो गया,
हाँ हाँ
तीस कर दोगे?
हाँ नाइन फिफ्टी।
Nine fifty.
हम्म एक मिनट एक मिनट भाई, हो गया। Thank you bye.
ये आप
ಊಟ ಎಲ್ಲ ಆಯಿತು, ಹೊರಡೋ ಸಮಯ. ಇವಾಗ ನಾವು ನಮ್ಮದೊಂದು ಲಗೇಜ್ಗಳನ್ನ ಕಮ್ಮಿ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಬನ್ನಿ ಹೊರಡುವ ಅಲ್ಲಿಗೆ. ಅಯ್ಯೋ ಮಳೆ ಏನು ಗುರು, ಮಳೆ ಬಿಸಿಲು, ಐದೈದು ನಿಮಿಷಕ್ಕೂ ವೆದರ್ ಚೇಂಜ್ ಆಯ್ತೈತಲ್ಲಪ್ಪ ಇಲ್ಲಿ. ಮಳೆ ಬರ್ತದೆ, ಬಿಸಿಲು ಬರ್ತದೆ. ಅಯ್ಯೋ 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 ಎತ್ತೋ ಇರು ಇರು. ಅಯ್ಯಪ್ಪ
ಮತ್ತೆ ಆ ಕಡೆ ಬರ
ಎತ್ತೋ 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 ಇರು ಇರು ಎತ್ತೋ ಎತ್ತೋ. ಅಯ್ಯೋ ನರ ಇಲ್ವೇನ ಎತ್ತಕ್ಕೆ?
ನೋಡು, ಬಿಟ್ಬಿಡು ಈ ಕಡೆ.
ನರ ಇಲ್ವ ಎತ್ತಕ್ಕೆ?
ಏನಾಗಿಲ್ಲ
ಏನಾಗಿಲ್ಲ.
ಯಾರು ಬಿಡ್ತಪ್ಪ ನಂದು.
ಹಾಂ
ಹ್ಞೂ
ನಂದು ತಳ್ಳಪ್ಪ ಹೊಸ ಹೆಂಗ್ರೆ ಲೈ, ನಂದು ತಳಬ. ಅಯ್ಯ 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 ತಳ್ಳ. ಗೇರ್ಗೆ ಹಾಕ್ಬೇಕು ಅನ್ನೋದು ಅದಕ್ಕೆ.
ಹಾಗೇನೆ ಹಲ್ಕಟ್ ನನ್ನ ಮಕ್ಕಳು ಒಬ್ಬರು ಬರಲಿಲ್ಲ ಅಲ್ಲ ನನ್ನ ಮಕ್ಕಳು. ಬನ್ನಿ ಗೈಸ್ ಹೊರಡೋಣ. ಅದೊಂದು ಸಣ್ಣದೇನು ಅದೇನು ಪ್ರಾಬ್ಲಮ್ ಇಲ್ಲ, ಬಿದ್ದಿದ್ದಷ್ಟೇ, ಸೇಫ್ ಅಷ್ಟೇ, ಏನಿಲ್ಲ. ಅದು ಕಾಲು ಜಾರ್ ಬಿದ್ದಿದ್ದಷ್ಟೇ ಅವನು. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ರೆ ಆಗಲ್ಲ, ಸಾಕ್ತಾ ಇರಬೇಕು. ಹೇಳೋದು ಜೀವನದಲ್ಲಿ ಹೇಳೋದು ಬೀಳೋದು ಎಲ್ಲ ಇದ್ದಿದ್ದೆ, ಏನು ಮಾಡೋಕ್ಕಾಗಲ್ಲ. ಗಾಬರಿ ಆಗ್ಬಿಟ್ಟ ಫುಲ್ಲು ಶಿಷ್ಯ, ಗಾಬರಿ ಆಗ್ಬಿಟ್ಟ. ಈಗ ನಾವು ಇದಿಷ್ಟನ್ನು ಹೊರಗಡೆ ಕಳಿಸ್ತಾ ಇದ್ದೀವಿ ಪ್ಯಾಕ್ ಮಾಡಿ. ಸೊ ನಮ್ಮ ಎರಡು ಬ್ಯಾಗನ್ನು ಫಿಲ್ಟ್ರ್ ಮಾಡಿ ಯಾವ್ಯಾವ ಬಟ್ಟೆ ಬೇಕು ಇಟ್ಕೊಂಡು ವಾಪಸ್ ನಾವು ಇದಕ್ಕೆ ಹಾಕ್ತಾಯಿದ್ದೀವಿ. ವೇರಲ್ಲಿ ಒಂದು ಬ್ಯಾಗು ವಾಪಸ್ ಕಳಿಸ್ತಾ ಇದ್ದೀವಿ. ಯಾವ್ದ್ಯಾವ್ದು ಬೇಕು ಏನೇನು ಬೇಡ. ಸ್ವಲ್ಪ ವೆಯ್ಟ್ ಜಾಸ್ತಿ ಆಯಿತು ಫೀಲ್ ನಮಗೆ, ಅಂದರೆ ನಮಗೆ ಇಟ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಈಗ ಎಲ್ಲ ನೋಡ್ಕೊಂಡು ಫಿಲ್ಟ್ರ್ ಮಾಡಿ ಹೊರಡ್ತಾ ಇದೀವಿ. ಎರಡು ಗಾಡಿ ನಿಂತಿದೆ ನೋಡಿ, ಅಲ್ಲಿ ನಿಂತಿದೆ ಎರಡು ಗಾಡಿ, ಅವ್ನು ಅಲ್ಲಿ ನಿಂತಿದೆ, ನಮ್ದು ಇಲ್ಲಿ ನಿಂತಿದೆ. ಎರಡು ಫಿಲ್ಟರ್ ಮಾಡಿ ಇವಾಗ ಮಾಡಿದ್ದೀವಿ. ಸ್ವಲ್ಪ ಮೈಂಡ್ ರಿಲೀಫ್ ಆಯಿತು ಗೈಸ್.
ಏನ್ ಮಾಡೋ ಇಷ್ಟೇ ಮಾಡೋದಿಲ್ಲ.
ಡಬ್ಬ ಕೊಟ್ಟವ್ರಲ್ಲ
ಇದಕ್ಕೆ ಹಾಕ್ಕೊಂತೀನಿ ಸೋಪು.
ಅಷ್ಟೇ
ನೀರು ಚೆಲ್ಬಿಟ್ಟು ಹಾಕೊಂಡು ಹೇಳಿದ್ದೀನಿ.
ಗೈಸ್. ಇವತ್ತೊಂದು ಊಟ ಇಲ್ಲಿ ನೈಟ್ ಊಟ ಬಿಸಿಬೇಳೆ ಬಾತು ಮತ್ತು ಅವಲಕ್ಕಿ ಮಾಡ್ಕೊತಾ ಇದ್ದೀವಿ ನೋಡಿ. ನಮ್ದು ಲಗೇಜ್ಗಳೆಲ್ಲ ಹಿಂಗೆ ಬಿಸಾಕಿದ್ದೀವಿ ಎಲ್ಲ. ಶಿಷ್ಯ ಮಸಾಜ್ ಮಾಡ್ಕೊತವನೆ. ಅಲ್ಲೊಂದು ಬ್ಯಾಗ್ ಇಲ್ಲಿ ಇಲ್ಲಿ. ಸದ್ಯಕ್ಕೆ ನಾವೀಗ ಮಧ್ಯಪ್ರದೇಶದಲ್ಲಿದ್ದೀವಿ. ಯಾವುದಾದ್ರು ಊರು ಮಧ್ಯಪ್ರದೇಶದಲ್ಲಿ?
ಯಾವ್ದೋ ಹೇಳ ಮರ್ತೋಯ್ತು. ಬಿಸಿಬೇಳೆ.
ಗೈಸ್ ಫೈವ್ ಮಿನಿಟ್ಸ್ ಇನ್ಸ್ಟೆಂಟ್ bisibelebath ರೆಡಿಯಾಗಿದೆ. ಈ ಕಡೆ ಯಾವುದಾಯ್ತು ಅವಲಕ್ಕಿ ಉಪ್ಪಿಟ್ಟಲ್ವ ಏನದು ನೋಡಿ ಗೈಸ್. ಇನ್ಸ್ಟೆಂಟ್ ಫೈವ್ ಮಿನಿಟ್ಸ್ ಅಷ್ಟೇ, ಬಿಸಿನೀರೊಳಗೆಲ್ಲ ಹಾಕೋದು, ಬೇಳೆ ಭಾತ್ ಹಾಕೋದು.
ಅಕ್ಕನ ಹೋಗೋದಾಗೆ.